Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲೇ ಕರೆಂಟಿಂದು ವಯರ್ ಹರಿದು ಬೀಳ್ತಾವಂತಂದ್ರ ಈಚನಾಳ ಹೆಸರು ಈಚನಾಳದಾಗ ನಾಗಪ್ಪ ಮಲ್ಲಿಕಾರ್ಜುನ ಅವ್ರು ಎಸ್ಟಿಮೇಟ್ ಮಾಡಿ ಕಳ್ಸಾರಂತ ನಿಮ್ಗೆ ಎಸ್ಟಿಮೇಟ್ ಕಾಪಿ ಬಂದವು ಹೇಳು. ನೋಡಪ್ಪ, ಸ್ಪೀಕರ್ ಆನ್ ಇಡ್ತೀನಿ, ಹೇಳು
Mr. Gangadhara.
ಹೇಳು. ಎಸ್ಟಿಮೇಟ್ ಕಳ್ಸಾರ ಇವರು? ಹೇಳ್ತಾರೆ, ನಾಚಿ ಬರಲ್ಲ ನಿಮ್ಗ? ಒಂದ್ ವರ್ಷ ಮೇಲೆ ಆಗೈತಂತ ನೀವು. ಹೌದ್ರಿ, ನಾನು ಮೊನ್ನೆ ಹೇಳಿದೆ, ಹೇಳಿದ ತಕ್ಷಣ ಮಾಡಿಕೊಟ್ಟಿ. ಇಲ್ಲಿ ಈಚನಾಳಕ್ಕೆ ಒಂದು ವರ್ಷ ಆಯ್ತಂತಾರೆ ಇವರು, ಮತ್ ನೀವೇ ಕೆಲಸ ಮಾಡ್ತೀರಿ ನೋಡಿ. ನನಗೆ ನಾಳೆ ಬೆಳಗ್ಗೆ ನೀನೇ ಭೇಟಿ ಕೊಡ್ಬೇಕು. ಈಚನಾಳ ಉದ್ಯಾಳು ನವಲಿ ಪಂಚಾಯತಿದ್ದು ಬೆಳಗ್ಗೆ ನೀನು ಭೇಟಿ ಕೊಡಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಿನ್ ಜೊತೆಗಿರ್ತಾರ. ಎಲ್ಲಿ ಮೇನ್ ರೋಡಿಗೆ ಏನೇನು ಇವಾಗ್ಯಾವ, ಲೈನ್ ತೆಗೆಯೋದು, ಲೈನ್ ತೆಗೆದು ಹಿಂದಕ್ಕೆ ಹಾಕೋದವ, ಅವನ್ ಹಿಂದಕ್ಕೆ ಹಾಕ್ರಿ. ಅಲ್ಲೇ ಕರೆಂಟಿಂದು ವಯರ್ ಹರಿದು ಬೀಳ್ತಾವಂತಂದ್ರ ಈಚನಾಳ ಹೆಸರು ಈಚನಾಳದಾಗ ನಾಗಪ್ಪ ಮಲ್ಲಿಕಾರ್ಜುನ ಅವ್ರು ಎಸ್ಟಿಮೇಟ್ ಮಾಡಿ ಕಳ್ಸಾರಂತ ನಿಮ್ಗೆ ಎಸ್ಟಿಮೇಟ್ ಕಾಪಿ ಬಂದವು ಹೇಳು. ನೋಡಪ್ಪ, ಸ್ಪೀಕರ್ ಆನ್ ಇಡ್ತೀನಿ, ಹೇಳು
Mr. Gangadhara.
ಹೇಳು. ಎಸ್ಟಿಮೇಟ್ ಕಳ್ಸಾರ ಇವರು? ಹೇಳ್ತಾರೆ, ನಾಚಿ ಬರಲ್ಲ ನಿಮ್ಗ? ಒಂದ್ ವರ್ಷ ಮೇಲೆ ಆಗೈತಂತ ನೀವು. ಹೌದ್ರಿ, ನಾನು ಮೊನ್ನೆ ಹೇಳಿದೆ, ಹೇಳಿದ ತಕ್ಷಣ ಮಾಡಿಕೊಟ್ಟಿ. ಇಲ್ಲಿ ಈಚನಾಳಕ್ಕೆ ಒಂದು ವರ್ಷ ಆಯ್ತಂತಾರೆ ಇವರು, ಮತ್ ನೀವೇ ಕೆಲಸ ಮಾಡ್ತೀರಿ ನೋಡಿ. ನನಗೆ ನಾಳೆ ಬೆಳಗ್ಗೆ ನೀನೇ ಭೇಟಿ ಕೊಡ್ಬೇಕು. ಈಚನಾಳ ಉದ್ಯಾಳು ನವಲಿ ಪಂಚಾಯತಿದ್ದು ಬೆಳಗ್ಗೆ ನೀನು ಭೇಟಿ ಕೊಡಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಿನ್ ಜೊತೆಗಿರ್ತಾರ. ಎಲ್ಲಿ ಮೇನ್ ರೋಡಿಗೆ ಏನೇನು ಇವಾಗ್ಯಾವ, ಲೈನ್ ತೆಗೆಯೋದು, ಲೈನ್ ತೆಗೆದು ಹಿಂದಕ್ಕೆ ಹಾಕೋದವ, ಅವನ್ ಹಿಂದಕ್ಕೆ ಹಾಕ್ರಿ.